ಹಲೋ ಹಾಯ್ ಸ್ನೇಹಿತರೆ, welcome to Saptagiri YouTube channel. ಎಲ್ರಿಗೂ ಬೆಳಗಿನ ಶುಭೋದಯ. ಬೆಳಿಗ್ಗೆ ಬೆಳಗ್ಗೆನೇ ವಿಡಿಯೋ ಇದು. ಬ ಎಲ್ಲ ನನ್ನ ಬಾಗಿಲಿಗೆಲ್ಲ ನೀರು ಹಾಕ್ಬಿಟ್ಟು ಪಕ್ಕದಲ್ಲೇ ಹೂವು ಗಿಡಗಳ ಹೂವುಗಳು ಅರಳಿದ್ವು, ಹಾಗಾಗಿ ಹೂವು ತಗೊಂಡು ಬಾಗಿಲಿಗಿಡೋಣ ಅಂತ ಬಂದೆ ಸ್ನೇಹಿತರೆ. ಕೆಲವರು ನನ್ನ ಗಾರ್ಡನ್ ಟೂರ್ ಮಾಡಿ ಮೇಡಮ್ ಅಂತ ಕೇಳಿದ್ರಿ. ಖಂಡಿತ ನಿ ಸಮಯ ಸಿಕ್ಕಾಗ ನಿಜವಾಗ್ಲೂ ನನ್ನ ಹೂವಿನ ಗಿಡಗಳ ತೋ ಒಂದು ವಿಡಿಯೋನ ನಾನು ನಿಮಗೆ ಅಪ್ಲೋಡ್ ಮಾಡ್ತೀನಿ ಸ್ನೇಹಿತರೆ. ಈಗ ಇದನ್ನು ತೋರಿಸ್ತಾ ಇರೋ ಉದ್ದೇಶ ಒಂದೇ, ನಾನು ತಿರುಪತಿ ವ್ಲಾಗ್ ಮಾಡುವಾಗ ಹೇಳಿದ್ದೆ ಸ್ನೇಹಿತರೆ, ಈಸಿ ಮೈ ಟ್ರಿಪ್ಪಲ್ಲಿ ಯಾವ ರೀತಿ ಫ್ಲೈಟ್ ಟಿಕೆಟನ್ನು ಬುಕ್ ಮಾಡ್ಕೊಳ್ಳೋದು ಅಂತ. ನಿಜವಾಗ್ಲೂ ಖಂಡಿತವಾಗ್ಲೂ ಈ ವಿಡಿಯೋ ಅದೇನೆ. ಆದರೆ ಬೆಳಗಿನ ಒಂದು ವಾತಾವರಣ ಮನಸ್ಸಿಗೆ ಒಂದು ಮುದ ನೀಡಲಿ ಅಂತ ನಾನು ಈ ವಿಡಿಯೋನ ಫಸ್ಟಿಗೆ ಹಾಕಿದ್ದೀನಿ ಅಷ್ಟೇ ಸ್ನೇಹಿತರೆ. ಆ್ಯಸ್ ಯೂಸ್ಯುವಲ್ ಸಪ್ತಗಿರಿ ಯೂಟ್ಯೂಬ್ ಚಾನಲ್ಗೆ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಇರ್ತಕ್ಕಂಥ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಬೆಲ್ಲೈಕನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ಸ್ ಕೂಡ ನಿಮಗೆ ಬಂದು ತಲುಪುತ್ತೆ ಸ್ನೇಹಿತರೆ. ನಾವು ಅಂಥ ಏನು ಎಕ್ಸ್ಪರ್ಟ್ ಅಲ್ಲ ಸ್ನೇಹಿತರೆ, ಒಂದು ಫ್ಯಾಮಿಲಿ ಮಟ್ಟಕ್ಕೆ ನಮಗೆ ನಾವೇ ಯಾವ ರೀತಿ ಟಿಕೆಟನ್ನು ಬುಕ್ ಮಾಡ್ಕೊಳ್ಳೋದು ಅನ್ನೋ ಒಂದು ವಿಡಿಯೋ ಅಷ್ಟೇ ಸ್ನೇಹಿತರೆ. ಬನ್ನಿ ನೋಡೋಣ ಆ ವಿಡಿಯೋ ಯಾವ್ಯಾವ ರೀತಿ ಬುಕ್ಕಿಂಗ್ ಮಾಡ್ತೀವಿ, ಬುಕ್ಕಿಂಗ್ ಮಾಡ್ಕೋಬೋದು ಅಂತಂತ. ಕೆಲವು ಕಡೆ ಒಂದು ಸ್ವಲ್ಪ ಡಿಸ್ಟರ್ಬೆನ್ಸ್ ಇರ್ಬೋದು, ಏಕೆಂದರೆ ಓಪನ್ ಆಗದೇ ಇರ್ಬೋದು, ನೆಟ್ವರ್ಕ್ ಪ್ರಾಬ್ಲಮ್ ಇರೋದ್ರಿಂದ ಒಂದು ಸ್ವಲ್ಪ ಲೇಟ್ ಆಗುತ್ತೆ. ಆದಷ್ಟು ಕ್ಷಮಿಸಿ, ಏನಾದರೂ ತಪ್ಪುಗಳಿದ್ದರೆ ಕ್ಷಮಿಸಿ ಸ್ನೇಹಿತರೆ. ಬನ್ನಿ ಡೈರೆಕ್ಟಾಗಿ ವಿಡಿಯೋನ ನೋಡೋಣ.
ಇಷ್ಟಕ್ಕೆ ಹಿಡ್ಕೊಂಡು ತೋರಿಸ್ತೀನಲ್ಲ ಬಿಡು.
ಮೊದಲಿಗೆ ಪ್ಲೇಸ್ಟೋರಿಗೆ ಹೋಗಿ Easy my trip ಆ್ಯಪನ್ನು ಡೌನ್ಲೋಡ್ ಮಾಡ್ಕೋಬೇಕು. ನಮ್ಮದ್ರಲ್ಲಿ ಅಲ್ಲ ಆಲ್ರೆಡಿ ಡೌನ್ಲೋಡ್ ಇರೋದ್ರಿಂದ ಡೈರೆಕ್ಟ್ ನಮಗೆ ಆ್ಯಪ್ ಓಪನ್ ಆಗುತ್ತೆ. ತೋರಿಸಿ ಇವಾಗ Easy My Trip app open ಆಯಿತು.
ಆಮೇಲೆ
ಓಪನ್ ಆದಮೇಲೆ ಇದರಲ್ಲಿ ಆಪ್ಷನ್ಸನ್ನು ಕೇಳುತ್ತೆ. ಫ್ಲೈಟು, ಹೋಟೆಲ್ಸ್, ಫ್ಲೈಟ್ಸು, ಹೋಟೆಲ್ಸು ಮತ್ತು ಟ್ರೈನ್ಸು, ಈ ರೀತಿ ಮೂರು ಆಪ್ಷನ್ ಇರುತ್ತೆ.
ಹ್ಞೂ ಫ್ಲೈಟ್.
ನಮಗೆ ಬೇಕಾಗಿರೋದು ಫ್ಲೈಟು, ಹಂಗಾಗಿ ನಾವು ಫ್ಲೈಟ್ ಅನ್ನೋ ಆಪ್ಷನ್ನಿಗೆ ಕ್ಲಿಕ್ ಮಾಡ್ಕೋಬೇಕು.
ಹಾಂ,
ಕ್ಲಿಕ್ ಮಾಡ್ಕೊಂಡಾಗ ಇಲ್ಲಿ ಫ್ರಮ್ ಮತ್ತು ಟು, ಎಲ್ಲಿಂದ ಮತ್ತು ಎಲ್ಲಿಗೆ.
ಟು ಅಂದರೆ ಎಲ್ಲಿ ನಾವು?
ನಾವು ಬುಕ್ಕಿಂಗ್ ಆಗಿತ್ತು ನಮ್ಮದು ಫಸ್ಟಿಗೆ ಶಿವಮೊಗ್ಗ ಟು ತಿರುಪತಿ ಇದೆ. ಇಲ್ಲಿ ಏನು ಆರೋ ಮಾರ್ಕ್ ತೋರಿಸ್ತೈತೆ, ಡಬಲ್ ಆರೋ ಮಾರ್ಕು, ಅದು round up, one way, one way round up ಮತ್ತು ಇನ್ನೊಂದು ಆಪ್ಷನ್ ಇದೆ.
ಹಾಂ, ಅದು one round up one side one
ಇಲ್ಲಿ ನಾವು ಒನ್ ವೇಗೆ ಕ್ಲಿಕ್ ಮಾಡಿದರೆ ಒನ್ ವೇ ಆಪ್ಷನನ್ನು ತೋರಿಸುತ್ತೆ.
one
ರೌಂಡ್ ಅಪ್ಗೆ ಕ್ಲಿಕ್ ಮಾಡಿದರೆ, ಅಂದರೆ ಎರಡೂ ಕಡೆ ನಮಗೆ ಫ್ಲೈಟ್ ಬೇಕು ಅನ್ನಂಗಿದ್ರೆ ರೌಂಡ್ ಅಪ್ಪನ್ನು ಕ್ಲಿಕ್ ಮಾಡ್ಕೋಬೇಕು.
click ಮಾಡ್ಕೋಬೇಕು. ಹಾಂ,
ಒಂದು ಕಡೆ ಫ್ಲೈಟ್ ಬೇಕು ನಮಗೆ ಹೋಗೋದಕ್ಕೆ ಮಾತ್ರ ಬೇಕು ಅನ್ನಂಗಿದ್ರೆ ಒನ್ ವೇ ಮಾತ್ರನ ಕ್ಲಿಕ್ ಮಾಡ್ಕೋಬೇಕು.
ಆಮೇಲೆ ಡೇಟ್
ನೆಕ್ಸ್ಟ್ ಡೇಟ್,
ಡೇಟ್ ಅಂದರೆ ಯಾವ ಡೇಟಿಗೆ ಹೋಗ್ಬೇಕು ಅನ್ನೋದು
ಯಾವ ಡೇಟಿಗೆ ನಮಗೆ ಯಾವುದು ನಿಮಗೆ ಯಾವುದು ಅಡ್ಜಸ್ಟಬಲ್ ಡೇಟ್ ಅಂತ ಅನಿಸುತ್ತೋ ಅಲ್ಲಿ ಆಟೋಮೆಟಿಕ್ಕು ಅಲ್ಲೇ ಒಂದು ಡಿಸ್ಪ್ಲೇ ಬರುತ್ತೆ.
ಅದ್ರಲ್ಲಿ ತೋರಿಸುತ್ತೆ.
ನಿಮಗೆ ಯಾವ ಡೇಟ್ ಬೇಕೋ ಆ ಡೇಟಿಗೆ
ಹ್ಞೂ, ಯಾವ ಥರ ತೋರಿಸುತ್ತೆ ಅಂದರೆ ಡೇಟನ್ನು ಚೇಂಜ್ ಮಾಡ್ತೀನಿ ತಡಿ ನಾನು.
ನಾವು
ಹಂಗೆ ಆಗಸ್ಟ್ ಇದೆ. ಇಲ್ಲಿ ನೋಡಿ, ಈ ಥರ ಗ್ರೀನ್, ಈ ಥರ ಗ್ರೀನಲ್ಲಿರುತ್ತೆ ನೋಡಿರಿ. ಈ ಥರ ಈ ಥರ ಗ್ರೀನಲ್ಲಿರುತ್ತೆ. ಯಾವ ಡೇಟಾರು ಸೆಲೆಕ್ಟ್ ಮಾ ಸೆಲೆಕ್ಟ್ ಮಾಡ್ಕೋಬೋದು ನೀವು.
ಇವಾಗ ಒಂದು ಡೇಟನ್ನು ಸೆಲೆಕ್ಟ್ ಹದಿನಾರು, ಈಗ ನಾವೊಂದು ಸುಮ್ಮನೆ ತೋರಿಸೋದಕ್ಕೋಸ್ಕರ ಹದಿನಾರು ಡೇಟನ್ನು ಸೆಲೆಕ್ಟ್ ಮಾಡೀವಿ.
ಹದಿನಾರು ಹದಿನಾರಕ್ಕೆ ಮಾಡಿದ್ದೀವಿ.
ಅದ್ರ ಕೆಳಗಡೆನೇ ಅಮೌಂಟನ್ನು ಕೂಡ ಕೊಟ್ಟಿರ್ತಾರೆ.
ಹದಿನಾರಕ್ಕೆ ಆಗಿದೆ. ಅದು ಹದಿನಾರು ಆದಮೇಲೆ, ಡೇಟ್ ಆದಮೇಲೆ ಇಲ್ಲಿ ಕೆಳಗಡೆ ಪರ್ಸನ್ ಎಷ್ಟು ಅದು.
ಎಷ್ಟು ಪರ್ಸನ್, ಅಡಲ್ಟ್ ಎಷ್ಟು ಪರ್ಸನ್ ಅನ್ನೋದನ್ನು,
ಹಾಂ, ನಾವೊಂದು
ಎಷ್ಟು ಪರ್ಸನ್ನು ಅಲ್ಲಿ ಒಂದರಿಂದ ಒಂಬತ್ತರವರೆಗೂ ಕೂಡ ನಂಬರ್ ಇರುತ್ತೆ.
ಹ್ಞೂ
ನಾವು ಎಷ್ಟು ಪರ್ಸನ್ ಅನ್ನೋದನ್ನು ಕ ಕ್ಲಿಕ್ ಮಾಡ್ಕೋಬೇಕು.
ಒಂದು ಐದು ಜನ ತಗೊಂತೀವಿ.
ಐದು ಜನ ಡನ್ನು.
ಡನ್.
ನೆಕ್ಸ್ಟ್ ಚೈಲ್ಡ್ ಆಪ್ಷನ್ ಕೂಡ ಅದರಲ್ಲೇ ಕೊಟ್ಟಿರ್ತಾರೆ.
ಚೈಲ್ಡ್ ಆಪ್ಷನ್ಸ್ ಇದೆ.
ಇಲ್ಲಿ seat economy economy primary economy, business to business ಮತ್ತು ಫಸ್ಟ್ ಕ್ಲಾಸ್, ಈ ರೀತಿ ಕ್ಲಾಸಸ್ ಇರುತ್ತೆ.
ಏಕ್ನ ಏಕ್ನ ಹ್ಞೂ ನಾವು ಏಕ್ನ
ಅದರಲ್ಲಿ ನಮಗೆ ಯಾವ ಕ್ಲಾಸಸ್ ಬೇಕು, ನಮಗೆ ಆ್ಯಸ್ ಯೂಸ್ವಲ್ ನಮಗೆ ಎಕಾನಮಿ ಬೇಕು, ಹಾಗಾಗಿ ನಾವು ಎಕಾನಮಿ ಮೇಲೆ ಕ್ಲಿಕ್ ಮಾಡ್ತೀವಿ.
ಹ್ಞೂ ಹ್ಞೂ ಇನ್ನೇನಿಲ್ಲ.
ನೆಕ್ಸ್ಟ್ ಇಲ್ಲಿ ಇಲ್ಲೇನು ಕೊಟ್ಟಿರ್ತಾರೆ ಆಪ್ಷನ್ನು, ಬಟ್ ಅದೇನಾದರೂ ಡಿಫ್ರೆನ್ಸ್ ಫೋರ್ಸಸ್ಸು ಸ್ಟೂಡೆಂಟ್ ಆಗಿದ್ದರೆ ಅಥವಾ ಡಾಕ್ಟರ್ಸು, ನರ್ಸಸ್ಸು, ಸೀನಿಯರ್ ಸಿಟಿಸನ್ನು ಈ ರೀತಿ ಆಪ್ಷನ್ಸ್ ಇರುತ್ತೆ. ನಿಮಗೆ ಸೀನಿಯರ್ ಸಿಟಿಸನ್ ಏನಾದರೂ ಇದ್ದರೆ ಕ್ಲಿಕ್ ಮಾಡ್ಕೊಳ್ಳಿ, ಇಲ್ಲಾಂದರೆ ನಥಿಂಗ್ ಆಪ್ಷನ್ ಏನು ನಾವೇನು ಹೋಗೋದು ಬೇಡ. ನೆಕ್ಸ್ಟ್ ಸರ್ಚ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಇಷ್ಟು ಕ್ಲಿಕ್ ಮಾಡಾದಮೇಲೆ ಇಲ್ಲಿ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಒಂದು ನಿಮಿಷ ಡೌನ್ಲೋಡ್ ಆಗ್ತೈತದು. ಈ ರೀತಿ ಒಂದು ಇಂಟರ್ಫೇಸ್ ಓಪನ್ ಆದಮೇಲೆ ಒಂಚೂರು ಕೆಳಗಡೆ ತರ್ರಿ ಮೊಬೈಲ್.
ಹ್ಞೂ
ಇಲ್ಲಿ ನಾವು ಯಾವ ಡೇಟನ್ನು ಸೆಲೆಕ್ಟ್ ಮಾಡಿದ್ವಿ ಆ ಡೇಟಿಗೆ ಮೇ ಹದಿನಾರು ನಾವು ಸೆಲೆಕ್ಟ್ ಮಾಡಿರೋವಂಥ ಡೇಟು. ನಾವು ಎಷ್ಟು ಜನನ ಸೆಲೆಕ್ಟ್ ಮಾಡೀವಿ, ಐದು ಜನನ ಸೆಲೆಕ್ಟ್ ಮಾಡಿದ್ದೀವಿ.
ಹ್ಞೂ ಹ್ಞೂ
ಐದು ಜನಕ್ಕೆ ಇಲ್ಲಿ ಅಮೌಂಟ್ ಕೂಡ ತೋರಿಸ್ತಾ ಇದ್ದಾರೆ, ಹದಿನೆಂಟು ಸಾವಿರದ ಏಳ್ನೂರ ಮೂವತ್ತ ಐದು.
ಅದ್ರ ಕೆಳಗಡೆ ಒಬ್ರಿಗೆ ಎಷ್ಟೊಂದು ತೋರಿಸ್ತೈತೆ ನೋಡಿ, ಅದ್ರ ಕೆಳಗಡೆ. ಹಾಂ,
ಇಲ್ಲಿ ಫ್ಲೈಟ್ ಡೇಟ್ ಟೈಮು ಹನ್ನೊಂದು ಇಪ್ಪತ್ತಕ್ಕೆ ಶಿವಮೊಗ್ಗದಿಂದ ಹೊರಡುತ್ತೆ, ಹನ್ನೆರಡು ಮೂವತ್ತಕ್ಕೆ ತಿರುಪತಿಗೆ ಹೋಗುತ್ತೆ. ಹಾಗೆ ಇಲ್ಲಿ ಹದಿನೆಂಟು ಸಾವಿರದ ಏಳ್ನೂರ ಮೂವತ್ತೈದು ಏನಿದೆ ಅಲ್ಲಿ ಒಬ್ಬರಿಗೆ ಆವ್ರೇಜ್ ಎಷ್ಟು ಬರುತ್ತೆ ಅನ್ನೋದನ್ನು ಕೂಡ ತೋರಿಸಿರ್ತಾರೆ.
ಅಲ್ಲಿ ಅಲ್ಲಿ
ಮೂರು ಸಾವಿರದ ಏಳ್ನೂರ ನಲವತ್ತೇಳು ರೂಪಾಯಿ ಒಬ್ಬರಿಗೆ, ಒಬ್ಬ ಪರ್ಸನ್ಗೆ ಅಷ್ಟು ರೂಪಾಯಿ ಆಗುತ್ತೆ, ಅದನ್ನು ಕೂಡ ತೋರಿಸಿರ್ತಾರೆ ಇಲ್ಲಿ.
ಹ್ಞೂ ಅದ್ರ ಮತ್ತೆ ಕೆಳಗಡೆ ಕ್ಲಿಕ್ ಮಾಡ್ಬೇಕು ಇಲ್ಲಿ.
ಇಲ್ಲಿ ನೆಕ್ಸ್ಟ್ ಬುಕ್ now ಅನ್ನೋ ಆಪ್ಷನ್ ಇರುತ್ತೆ, ಅದಕ್ಕೆ ಕ್ಲಿಕ್ ಮಾಡಿದರೆ ಈ ರೀತಿ
ಹಾಂ, ಮತ್ತು ಈ ಥರ ಬರುತ್ತೆ. ಒಂದು ಓಪನ್ ಆಗುತ್ತೆ ಇದು.
ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ಅದರಲ್ಲಿ
ಇಲ್ಲಿ
ನಿಮಗೆ ಫ್ಲೈಟ್ನ ಎಲ್ಲ ಮಾಹಿತಿಗಳು ಸಿಗುತ್ತೆ. ಅಂದರೆ ಕ್ಯಾಬಿನ್ ಬ್ಯಾಗ್ ಎಷ್ಟಿರಬೇಕು, ಚೆಕ್ ಇನ್ ಬ್ಯಾಗ್ ಎಷ್ಟಿರಬೇಕು, ಕ್ಯಾನ್ಸಲೇಷನ್ಗೆ ಎಷ್ಟು ಬರುತ್ತೆ, ಡೇಟ್ ಚೇಂಜಸ್ಸಿಗೆ ಎಷ್ಟು ಬರುತ್ತೆ, ಮತ್ತು ಸೀಟು, ಫ್ರೀ ಸೀಟು, ಅದೆಲ್ಲದೂ ಕೂಡ ಆಪ್ಷನ್ ಇದರಲ್ಲಿರುತ್ತೆ. ಅದ್ರ ನೆಕ್ಸ್ಟ್ ಅದ್ರ ಮುಂದ್ಗಡೆನೆ ಬುಕ್ now ಅನ್ನೋ ಆಪ್ಷನ್ ಇರುತ್ತೆ, ಅದಕ್ಕೆ ಕ್ಲಿಕ್ ಮಾಡಿದರೆ ನಮಗೆ ಈ ರೀತಿ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ.
ಅಲ್ಲಿ ಕ್ಲಿಕ್ ಮಾಡೋದು, ಕ್ಲಿಕ್ ಈ ಥರ ಬರುತ್ತೆ. ಹ್ಞೂ
ನಾವು ಸ್ಟಾರ್ ಏರ್ದು ಬುಕ್ ಮಾಡಿರೋದ್ರಿಂದ ಈ ರೀತಿ ಇನ್ಸ್ಟ ಇಂಟರ್ ಇಂಟರ್ಫೇಸ್ ಓಪನ್ ಆಗುತ್ತೆ.
ಹ್ಞೂ
ಇಲ್ಲಿ ಕಂಟಿನ್ಯೂ the booking ಅಂತ ಏನು ಲಾಸ್ಟ್ ಆಪ್ಷನ್ ಇರುತ್ತೆ ಅದಕ್ಕೆ ಓಕೆ ಕೊಡಬೇಕು.
ಹ್ಞೂ ಹ್ಞೂ ಇಲ್ಲಿ ರೀಫಂಡ್ ಅಂತ ಕೇಳುತ್ತೆ ಇಲ್ಲಿ.
ಅಲ್ಲೇನಾದರೂ ನೀವು ಅವೆಲ್ಲವೂ ನಿಮಗೆ ಹೋಗೋಕ್ಕಾಗಲಿಲ್ಲ ಅಂದರೆ ರೀಫಂಡ್ ಕೂಡ ಆಗುತ್ತೆ. ಮೊದಲಿಗೆ ಇಲ್ಲಿ ನಾವು ರೀಫಂಡ್ ಅನ್ನೋ ಆಪ್ಷನ್ನಿಗೆ ಓಕೆ ಕೊಟ್ಟಿರಬೇಕು.
ಇಲ್ಲಿ
ಅಲ್ಲೇನಿದೆ ಗ್ರೀನ್ ಕಲರ್ ಬಟನ್ನು, ಅಲ್ಲಿ yes I want medical refund policy ಅನ್ನೋದೇನಿದೆ ಅದಕ್ಕೆ ನಾವು ಓಕೆ ಕೊಡಬೇಕು.
ಹಾಂ
ಅದಾದರೆ ಮಾತ್ರನೇ ರೀಫಂಡ್ ಆಗೋದು, ಇಲ್ಲಾಂದರೆ ರೀಫಂಡ್ ಆಗಲ್ಲ. ನೆಕ್ಸ್ಟ್ ಕಂಟಿನ್ಯೂ ಬಟನ್ ಮೇಲೆ
ಇಲ್ಲಿ ಒಂದು ಆಪ್ಷನನ್ನು ಮರ್ತುಬಿಟ್ಟು ಹೋಗಿದ್ವಿ. ಅಲ್ಲಿ ಎಸ್ ಶೂರ್ my trip
ಅದನ್ನು
ಇಲ್ಲೆಲ್ಲ ನೋಡ್ಕೋಬೇಕು.
ಅಂತ ಏನು ಆಪ್ಷನ್ ಇದೆ ಅದ್ರ ಮೇಲೆ ನಾವು ಪ್ರೆಸ್ ಮಾಡಬೇಕು. ನಾವು ಕನ್ಫ್ಯೂಸ್ ಆಗಿ ಅಲ್ಲಿ ಪ್ರೆಸ್ ಮಾಡಲಿಲ್ಲ, ಅದನ್ನು ಪ್ರೆಸ್ ಮಾಡ್ಕೊಳ್ಳಿ.
ಆಮೇಲೆ ನೆಕ್ಸ್ಟ್ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಬೇಕು
ಅಲ್ಲಿ ಪ್ರೆಸ್ ಮಾಡಿದಾಗ ಮಾತ್ರ ಕಂಟಿನ್ಯೂ the booking option ಫಟಾಫಟ್ ಅಂತ ಓಪನ್ ಆಗುತ್ತೆ. ಇಲ್ಲ ಅಂದರೆ ಮತ್ತೆ ಅದೇ ಇಂಟರ್ಫೇಸ್ ಓಪನ್ ಆಗ್ತಾನೆ ಇರುತ್ತೆ.
ಅಂತಲೇ ಇಲ್ಲ ನಿಮ್ಮದು ಕಂಟಿನ್ಯೂ ಹ್ಞೂ continue ಮೇಲೆ
Yes yes sure my trip
click ಮಾಡಿದ್ಮೇಲೆ
ಕ್ಲಿಕ್ ಮಾಡಬೇಕು.
ಅಥವಾ ರೀಫಂಡಿಗೆ ಏನಾದರೂ ನೀವು ಓಕೆ
ಈ ಪೇಜ್ ಓಪನ್ ಆಗುತ್ತೆ.
ಹ್ಞೂ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿದರೆ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ.
ಕೊಟ್ಟಿದ್ದರೆ ಕೆಳಗಲು ಬಟನ್ ಎರಡರಲ್ಲಿ ಯಾವುದಾದ್ರೂ ಒಂದು ಬಟನ್ ಒಂದನ್ನು ನೀವು ಪ್ರೆಸ್ ಮಾಡಬೇಕಾಗುತ್ತೆ. ನಾವು ಮಾಡಲಿಲ್ಲ, ಹಾಗಾಗಿ ಪದೇ ಪದೇ ಅದು Open ಆಗ್ತಾನೇ ಇತ್ತು.
Next continue the booking.
ಹಾಗಾಗಿ ಅದನ್ನು ಪ್ರೆಸ್ ಮಾಡಿದ ಮೇಲೆ book now ಅನ್ನೋ Option open ಆಯಿತು.
ಹ್ಞೂ next continue the booking.
ಇಲ್ಲಿ ಕೊಡಬೇಕು ಇಲ್ಲಿ ಟ್ರಿಪ್ಪು ಇಲ್ಲಿ ಇದು ಓದೋದ್ರಿಂದ ಹೇಳಿ.
ಹ್ಞೂ ಕಂಟಿನ್ಯೂ ಬುಕ್ಕಿಂಗ್ ಮೇಲೆ ಪ್ರೆಸ್ ಮಾಡಬೇಕು.
ಹ್ಞೂ ಹಾಂ ಅದೇ ಇನ್ನೊಂದು ಅಲ್ಲ,
ಅದಾದ ನಂತರ ಮತ್ತೆ ಇಲ್ಲ
Easy my trip ಬರೀಬೇಕು ಅದಕ್ಕೆ
ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಅಡಲ್ಟ್ ನಾವೆಷ್ಟು ಜನನ ಸೆಲೆಕ್ಟ್ ಮಾಡ್ಕೋಬೇಕು.
ಈ ಥರ. ಹಾಂ
ಇಲ್ಲಿ ಆ್ಯಡ್ ಅಡಲ್ಟ್ ಅನ್ನೋದು ಒಂದು ಇನ್ನೊಂದು ಆಪ್ಷನ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ನಮಗೆ ಹೊಸ ಮೆಂಬರ್ಸ್ ಯಾರಾದರೂ ಬೇಕು ಅನ್ನಂಗಿದ್ರೆ ಆ್ಯಡ್ ಮಾಡ್ಕೊಬಿಡ್ದು.
ಅದು
ಒಂದು ತೋರಿಸಿ ಆ್ಯಡ್ ಅಡಲ್ಟ್.
ಇದು ಎರಡು ಎರಡು ಮಾಡ್ಕೋಬೋದು ನೇಮು.
ಇಲ್ಲಿ ಯಾರಾದರೂ ಈಗ ಒಂದು ನೇಮ್ ಯಾವ್ದಾದ್ರು ಒಂದು ಆ್ಯಡ್ ಮಾಡಿ, ಮಿಸ್ಟರ್ ಆ್ಯಂಡ್ ಮಿಸ್ಸಸ್, ಅದನ್ನು ಕಂಪಲ್ಸರಿ ಆ್ಯಡ್ ಮಾಡಲೇಬೇಕು.
ಹ್ಞೂ
First name
ಹಾಂ ಆವಾಗ
mister,
mister okay.
first name ಕೊಟ್ಟಿಲ್ಲ.
ಈಗ adult
Add adult
ಆವಾಗ first
first name, first ನೇಮನ್ನು ಕೊಟ್ಟು next last name R S M ಮತ್ತು ಮಿಸ್ಟರ್.
ಹೆಸರು
ಸೇವ್ the traveller. ಇಲ್ಲಿ ಸೇವ್ ಆಯಿತು ನಮ್ಮ ಹೆಸರು
ಹೆಸರು ಇಲ್ಲಿ ಬಂದಿರುತ್ತೆ, ಇಲ್ಲಿ ಕೆಳಗಡೆ
ಇಲ್ಲಿ ಕೆಳಗಡೆ. ಯಾಕೆಂದರೆ ನಮ್ಮಲ್ಲಿ ಆಲ್ರೆಡಿ ಆಪ್ಷನ್ಸ್ ಇದ್ದಾವೆ, ಹಾಗಾಗಿ ನಾವೀಗ ಹೊಸ್ದಾಗೆ ಸೆಲೆಕ್ಟ್ ಮಾಡ್ಕೋಬೇಕು.
ಈ ಥರ ಐದು ಜನಕ್ಕೆ ಸೆಲೆಕ್ಟ್ ಮಾಡಬೇಕು.
ಆ ಎಲ್ಲರದು ಕೂಡ ಆ್ಯಡ್ ಮಾಡಾದಮೇಲೆ ಯಾರು ಬೇಕೋ ಅವರನ್ನು ಸೆಲೆಕ್ಟ್ ಮಾಡ್ಕೋಬೇಕು.
ಹಾಂ ಆಮೇಲೆ continue payment.
ಸೆಲೆಕ್ಟ್ ಮಾಡಿಕೊಂಡು next Continue the payment ಅಂತ ಕೇಳುತ್ತೆ.
ಹ್ಞೂ ಮತ್ತು ಇನ್ನೊಂದು ಸತಿ ಇಲ್ಲಿ ಚೆಕಿಂಗ್ ಮಾಡಿ.
ಆ ಪೇಮೆಂಟ್ ಇನ್ನೊಂದು ಸಲ ಇಲ್ಲಿ ನಾವು ಯಾರ್ಯಾರನ್ನ ಸೆಲೆಕ್ಟ್ ಮಾಡಿಕೊಂಡಿರ್ತೀವೋ ಅವ್ರದ್ದೆಲ್ಲರದು ಕೂಡ ಇನ್ನೊಂದು ಸಲ ಚೆಕ್ ಇನ್ ಕೇಳುತ್ತೆ.
ಹ್ಞೂ ಹ್ಞೂ
ಎಲ್ಲರದು ಕೂಡ ಚೆಕ್ ಮಾಡಾದಮೇಲೆ ಹೆಸರು ಮತ್ತು ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಬೇಕು.
ಹ್ಞೂ ಕಂಟಿನ್ಯೂ.
ಹ್ಞೂ ಇಲ್ಲಿ
ನೆಕ್ಸ್ಟ್ ಪೇಮೆಂಟ್ಗೆ, ಡೈರೆಕ್ಟ್ ಪೇಮೆಂಟ್ಗೆ ಕರ್ಕೊಂಡು ಹೋಗುತ್ತೆ.
ಫೋನ್ಪೇ.
ಅದರಲ್ಲಿ ಫೋನ್ಪೇ, ನಿಮ್ಮ ಯಾವುದಾದ್ರೂ option, PhonePe, Paytm, any one option.
ಹ್ಞೂ
ನಮ್ಮದು ಫೋನ್ಪೇ, ಹಂಗಾಗಿ ಫೋನ್ಪೇ ಆಪ್ಷನ್ಗೆ ಹೋಗ್ತಾ ಇದೆ ಅದು.
ವೆರಿಫೈ ಮತ್ತು ಆಮೇಲೆ
ಡೈರೆಕ್ಟ್ ಫೋನ್ಪೇಗೆ ಹೋಗುತ್ತೆ.
ಹ್ಞೂ
ಆಮೇಲೆ ನಾವು ನಮ್ಮ ಫೋನ್ಪೇಯಿಂದ ಅಮೌಂಟನ್ನು ಪೇ ಮಾಡಿದರೆ ನಮಗೆ ಆಟೋಮೆಟಿಕಲಿ ಟಿಕೆಟ್ ಬರುತ್ತೆ, ಡೌನ್ಲೋಡ್ ಆಗುತ್ತೆ.
ಹ್ಞೂ ಡೌನ್ಲೋಡ್ ಡೌನ್ಲೋಡ್.
ಅದನ್ನು ನಾವು ಪಿ ಡಿ ಎಫಿಂದ ಪ್ರಿಂಟೌಟ್ ತಗೋಬೋದು. ಇಷ್ಟು ಈಸಿ ಮೈ ಟ್ರಿಪ್ನ ಒಂದು flight ticket booking ಮಾಡುವಂತಹ ಮಾಹಿತಿ. ನೋಡಿದ್ರಿ ಅಲ್ವಾ ಸ್ನೇಹಿತರೆ, ಯಾವ ರೀತಿ ಬುಕ್ಕಿಂಗ್ ಮಾಡ್ಕೊಳ್ಳೋದು ಅಂತೇಳ್ಬಿಟ್ಟಂತ. ಇದು ನಾವು ಏನು ಟಿಕೆಟ್ ಕನ್ಫರ್ಮ್ ಆದಮೇಲೆ ಇದನ್ನು ನಾವು ಪಿ ಡಿ ಎಫಲ್ಲಿ ಆಟೋಮೆಟಿಕ್ ಅದು ಮೇಲ್ಗೆ ಮೆಸೇಜ್ ಕೂಡ ಬರುತ್ತೆ. ನೀವು ಮೆಸೇ ಆ್ಯಪನ್ನು ಓಪನ್ ಮಾಡಿದಾಗ ಇಮೇಲ್ I D ಕೂಡ ಕೇಳಿರುತ್ತೆ. ಅದು ಇಮೇಲ್ I ಡಿನ ಆ್ಯಡ್ ಮಾಡಿದರೆ ಈ ರೀತಿ ಮೇಲ್ಗೆ ಒಂದು ಮೆಸೇಜ್ ಬರುತ್ತೆ. ಈ ಮೆಸೇಜನ್ನು ನಾವು ಪಿ ಡಿ ಎಫ್ಗೆ ಹಾಕಿಬಿಟ್ಟು ಪಿ ಡಿ ಎಫಿಂದ ಒಂದು ಪ್ರಿಂಟೌಟನ್ನು ತಗೊಂಡ್ರೆ ಈ ರೀತಿ ಒಂದು ಶೀಟ್ ಬ ಪ್ರಿಂಟೌಟ್ ಬರುತ್ತೆ ನಮಗೆ. ನಮ್ಮ ನಿಮ್ಮ ಕೈಲಿ ಆಗಲಿಲ್ಲ ಅಂದರೆ ಯಾವುದಾದ್ರೂ ಒಂದು ಸೈಬರ್ಗೆ ಹೋಗ್ಬಿಟ್ಟು ತೆಗೆಸ್ಕೊಂಬಂದ್ರೂ ಕೂಡ ನಡೆಯುತ್ತೆ ಸ್ನೇಹಿತರೆ. ಈ ರೀತಿ ಪ್ರಿಂಟೌಟನ್ನು ತಗೊಂಡು ಕಂಪಲ್ಸರಿ ತಗೊಂಡು ಹೋಗಲೇಬೇಕು ಏರ್ಪೋರ್ಟ್ಗೆ. ಏಕೆಂದರೆ ಈ ಪ್ರಿಂಟೌಟ್ ಇದ್ರೇ ನಮಗೆ ಒಳಗಡೆ ಚೆಕ್ ಇನ್ ಆಗೋದಕ್ಕೆ ಅವಕಾಶ ಇರೋದು. ಈ ಪ್ರಿಂಟೌಟ್ ಇಲ್ಲ ಅಂದರೆ, ಈ ಒಂದು ಟಿಕೆಟ್ ಪ್ರಿಂಟೌಟ್ ಇಲ್ಲ ಅಂದರೆ ಖಂಡಿತವಾಗ್ಲೂ ಒಳಗಡೆ ಅವೈಲೇಬಲ್ ಇಲ್ಲ ನಮಗೆ. ಇದು ನಾವು ಮಾಡ್ಕೊಂಡಿರೋ ಅಂಥ ಪ್ರಿಂಟೌಟ್ ಬುಕ್ಕಿಂಗ್ ತಗೊಂಡಿರೋದು ಇದು. ನೆಕ್ಸ್ಟ್ ಇದೇನು ನೋಡ್ತಾ ಇದ್ದೀರಾ, ಇದು ಬೋರ್ಡಿಂಗ್ ಪಾಸ್, ಅಂದರೆ ಫ್ಲೈಟ್ ಟಿಕೆಟ್. ಇದು ನಾವು ಹೋಗಿ ಬಂದಿರೋದ್ರಿಂದ ಜೋಪಾನವಾಗಿ ಇಟ್ಕೊಂಡಿದ್ದೀನಿ ಇದನ್ನು, ಈ ಮೂರು ಟಿಕೆಟ್ಗಳನ್ನು. ಇಲ್ಲಿ ಅಲ್ಲೇ ಕೂಡ ಬೋರ್ಡಿಂಗ್ ಪಾಸ್ ಎಲ್ಲದೂ ಕೂಡ ಅಲ್ಲೇ ಸಿಗುತ್ತೆ. ಇದೇನು ನಾವು ಪ್ರಿಂಟೌಟ್ ತೊಗೊಂಡು ಹೋಗೋದು ಒಂದು ಮಾತ್ರ ಬಹುಮುಖ್ಯವಾಗಿರ್ತಕ್ಕಂತಹ ಒಂದು ವಿಚಾರ. ಪ್ರಿಂಟೌಟ್ ಕಂಪಲ್ಸರಿ ತಗೊಂಡು ಹೋಗಲೇಬೇಕು. ಜೊತೆಗೆ with proof original Aadhaar card ಕೂಡ ತಗೊಂಡು ಹೋಗಬೇಕು ಸ್ನೇಹಿತರೆ. ಇದಾಗಿತ್ತು ತಿರುಪತಿಯ ತಿರುಪತಿಗೆ ಶಿವಮೊಗ್ಗದಿಂದ ತಿರುಪತಿಗೆ ಹೋಗುವಂಥ ಒಂದು ಈಸಿ ಮೈ ಟ್ರಿಪ್ಪಲ್ಲಿ ಬುಕ್ ಮಾಡೋ ಅಂಥ ಮಾಹಿತಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆ ವಿಡಿಯೋ ಬಗ್ಗೆ ಕಮೆಂಟ್ ಮಾಡಿ ಸ್ನೇಹಿತರೆ. Thank you, thank you so much.